ದೇಶದಲ್ಲಿ ಇಂದು ನೂರ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೀತಾ ಇದೆ. ಈ ನಡುವೆ ಮತದಾನ ಪ್ರಕ್ರಿಯೆ ಕುರಿತು ಕಾಂಗ್ರೆಸ್ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ. ಇವಿಎಂ ಬದಲು ಮತಪತ್ರದ ಮೂಲಕ ಚುನಾವಣೆ ನಡೆಸುವಂತೆ ಒತ್ತಾಯಿಸ್ತಾ ಇದೆ. ಕಾಂಗ್ರೆಸ್ ಈಗಲೂ ತನ್ನ ಹಿಂದಿನ ಚಾಳಿಯನ್ನೇ ಮುಂದುವರಿಸಿದೆ ಎಂದು ಸಂಸದ BY Raghavendra ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸೋಲಿನ ಸಂದರ್ಭ ಎದುರಾದಾಗ್ಲೆಲ್ಲ ಕಾಂಗ್ರೆಸ್ ಈ ರೀತಿ ನಡೆದುಕೊಳ್ಳುತ್ತೆ. ಅದೇ ಯಾವುದಾದ್ರೂ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದ್ರೆ ಇವಿಎಂ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸುತ್ತೆ. ಆದ್ರೆ ಜನರು ಕಾಂಗ್ರೆಸ್ನ ಈ ನಡವಳಿಕೆಯನ್ನ ಗಮನಿಸ್ತಾ ಇದ್ದು ಚುನಾವಣೆ ವೇಳೆ ಅದಕ್ಕೆ ಚೊಂಬನ್ನೇ ನೀಡ್ತಾರೆ ಎಂದು ಬಿವೈಆರ್ ಹೇಳಿದ್ರು.
ಬಂದಂಥ ಜನರ ಒಂದು ಪ್ರೀತಿಯನ್ನು ಉಳಿಸ್ಕೊಂಡು ಇನ್ನು ಇಪ್ಪತ್ತು ದಿನ ನಾವು ಈ ಬೂತನ್ನು ಹೆಂಗೆ ಶಕ್ತಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು. ಈ ರೀತಿಯಂಥ ಸಭೆ ಸಮಾರಂಭಗಳು, ಇಂಡೋರ್ ಮೀಟಿಂಗ್ಸ್ಗಳು ಬಿಟ್ಟರೆ ಬೇರೆ ಯಾವುದೇ ವಿಚಾರಗಳಿಲ್ಲ.
ಸರ್, ನಾಮಪತ್ರ ಸಲ್ಲಿಕೆ ಕಾರ್ಯಕ್ಕಿಂತ ಮುಂಚೆದು ಪ್ರಚಾರ ಕಾರ್ಯ ಬೇರೆ, ಈಗ ಏನಾದ್ರು ಚೇಂಜಸ್ ಆಗುತ್ತಾ ಪ್ರಚಾರ ಕಾರ್ಯ?
ಹಾಂ, ಚುನಾವಣೆ ಹತ್ರ ಹತ್ರ ಹೋದ ಹೋದಂಗೂ ಕೂಡ ನಮ್ಮಲ್ಲಿರೋಂಥ ಯುದ್ಧಕ್ಕೆ ಬೇಕಾದಂಥ
ಶಸ್ತ್ರಗಳು.
ಶಸ್ತ್ರಗಳನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಹದ ಮಾಡ್ತಾನೆ ಇರಬೇಕಾಗತ್ತೆ. ಸೊ ಮಾಡ್ಕೊತ ಮಾಡ್ಕೊತ ಮುಂದೆ ಹೋಗ್ತೀವಿ ಸರ್.
ಸರ್, ತಂದೆಯವರು ಮೂರು ಲಕ್ಷಕ್ಕೂ ಅಧಿಕ ವೋಟ್ ತಗೋತಾರೆ ಅಂತ ಹೇಳಿದ್ದಾರೆ.
ಹಾಂ ತಾಯಿ, ನೂರಕ್ಕೆ ನೂರು.
ತಂದೆಯವರು ಐದು ವರ್ಷದಲ್ಲಿ ರೆಕಾರ್ಡ್ ಬ್ರೇಕು.
ಯಾಕೆಂದರೆ ಹೋದ ಬಾರಿ ಎರಡು ಕಾಲು ಲಕ್ಷದಲ್ಲಿ ಜನ ನಂಗೆ ಆಶೀರ್ವಾದನ ಮಾಡಿದ್ರು. ಈ ಬಾರಿ ಜೆ ಡಿ ಎಸ್ ಕೂಡ ನಮಗೆ ಸಹಕಾರ ಕೊಡ್ತೀರಂದ್ರೆ ಅಂಥದ್ರಲ್ಲಿ ಆಗ್ಬೋದು ಅಂತೇಳಿ ಗೌರವಾನ್ವಿತ ಕುಮಾರಸ್ವಾಮಿಗಳೇ ನಿನ್ನೆ ಅವರ ಪಕ್ಷದ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಅವರು ಕೊಟ್ಟಂಥ ಒಂದು ವರದಿಯಮ್ಮ ನೋಡಿ, ಇದೆಲ್ಲದೂ ಕೂಡ ಆಶೀರ್ವಾದ ಪರಿವರ್ತನೆ ಆಗ್ತದೆ.
ತಂದೆಯವರು ಸಿ ಎಸ್ ಮಾಡಿದ್ರು. ಖಂಡಿತ. ಹಾಂ ಸರ್. ಹಾಂ sir.
Thank you sir. ಹಂತದ ಒಂದು ಚುನಾವಣೆಯ ಮತದಾನ ಇವತ್ತು ನೆರವೇರ್ತಾ ಇದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಪ್ರಜಾಪ್ರಭುತ್ವದ ಒಂದು ಹಬ್ಬ ಹಬ್ಬದ ರೀತಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡೋಣ. ನಾವು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡಿ ಅವ್ರ ವಿಶ್ವಾಸ ಗಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಮಗೆ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೂರಕ್ಕೆ ನೂರು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರೋದು ಯಾರು ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಮುಖಂಡರುಗಳು ಚುನಾವಣೆ ಪ್ರೋಸೆಸ್ ಬಗ್ಗೆ, ವಿ ವಿ ಪ್ಯಾಟ್ ಬಗ್ಗೆ ಈ ರೀತಿ ಅನೇಕ ಪ್ರಶ್ನೆಗಳನ್ನು ಮಾಡುವಂಥ ಒಂದು ಕೋರ್ಟಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಅಂದರೆ ಈ ರೀತಿ ಸೋಲಿನ ಭೀತಿ ಹತ್ರ ಬಂದಾಗ ಈ ರೀತಿಯಂಥ ಪ್ರಶ್ನೆಗಳು ಅವರಲ್ಲೇ ಉದ್ಭವ ಆಗತ್ತೆ ಅನ್ನೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟವಾಗಿದೆ ಅವರಿಗೆ ಸೋಲಿನ ಭೀತಿ ಹತ್ರ ಇರೋಕ್ಕೆ ಈ ಥರ ಅಂತ ಯಾವಾಗಲೂ ಕೂಡ ಅವರು ಅಂಥ ಸಂದರ್ಭದಲ್ಲೇ ಪ್ರಶ್ನೆಯನ್ನು ಮಾಡೋದು. ಇದು ಒಂದು. ಎರಡನೇದು, ಇವತ್ತು ಕೇಂದ್ರ ಸರ್ಕಾರ ಒಂದು ಒಂದು ತುಂಬ ಸಣ್ಣತನದ ಒಂದು ಅಡ್ವರ್ಟೈಸ್ಮೆಂಟನ್ನು ಇವತ್ತೆಲ್ಲ ನ್ಯೂಸ್ ಪೇಪರ್ ನಾನು ನೋಡಿದೆ. ಒಂದು ಚೊಂಬು ಒಂದು ಅದರ ಚಿತ್ರ ಹಾಕಿ ಕೇಂದ್ರ ಸರ್ಕಾರ ನಮ್ಗೆ ಚೊಂಬನ್ನು ಕೊಟ್ಟಿದೆ ಆ ಥರ ಒಂದು ಅಡ್ವರ್ಟೈಸ್ಮೆಂಟನ್ನು ನೋಡಿದೆ. ನಾನು ಹೇಳೋದು, ಈ ಕಾಂಗ್ರೆಸ್ಸು ನಮ್ಮ ನಂಬ್ಕೊಂಡಂಥ ಜನರಿಗೆ ಚೊಂಬನ್ನು ಕೊಟ್ಟಂಥ ಪ್ರತಿಫಲಕ್ಕೆ ಇಡೀ ನಮ್ಮ ದೇಶದಲ್ಲಿ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಕಳ್ಕೊಂಡಿದೆ. ಇವತ್ತು ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಬಡತನ ಪ್ರೀತಿ ಮಾಡಿಕೊಂಡು ಬಡವರು ಬಡವರಾಗೇ ಇರಬೇಕು, ಬಡವ್ರನ್ನ ಪ್ರೀತಿ ಮಾಡೋಂಥ ಕೆಲಸವನ್ನು ಮಾಡಲಿಲ್ಲ ಅವರು. ಅದರ ಎಲ್ಲ ಪ್ರತಿಫಲ ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ. ಏನೋ ಅಪ್ಪಿ ತಪ್ಪಿ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಬಂದಿದೆ, ನೋಡೋಣ ಬರುವಂಥದ್ದಲ್ಲಿ ಲೋಕಸಭಾ ಚುನಾವಣೆ ನಂತರ ಇನ್ನೆಷ್ಟು ದಿನ ಉಳಿತಾರೆ ಅಂತ ಜನ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಿಡೋಣ ಸರ್.
ಸರ್, ನನ್ನನ್ನು ಎದುರಿಸಲಿಕ್ಕೆ ಮೂರುವರೆ.
ಹಂತದ ಒಂದು ಚುನಾವಣೆಯ ಮತದಾನ ಇವತ್ತು ನೆರವೇರ್ತಾ ಇದೆ.